ಕಲ್ಲೇಶ್ವರ ಕರುಣಾಕರ, ಕಲ್ಲೇಶ್ವರ ಕರುಣಾಕರ, ಈ ನಿನ್ನ ಕಂದನ ಮೇಲೆ ಮುನಿಸೇತಕೆ, ನೀನೊಲಿಯದಿರಲು ನನ್ನ ಬಾಳೇತಕೆ. ಕಲ್ಲೇಶ್ವರ ಕರುಣಾಕರ. ಆ ದೇವ ಈ ದೇವರೆಂದು ನಂಬಿ ನಾನು ಕೆಟ್ಟೆನು ತಂದೆ, ಮನೆ ದೈವ ನಿನ್ನನು ಮರೆತು ಹಗಲಿರುಳು ನೋವಲಿ ಬೆಂದೆ.
ಹಿಂದಿನ ಜನುಮದಲ್ಲೇನು ಪಾಪವ ಮಾಡಿಹೆ ತಂದೆ, ಪರಿಹರಿಸಿ ಕಾಯೋ ಎಂದು ನಿನ್ನ ಪಾದ ನಂಬಿ ಬಂದೆ. ಕಣ್ಣೀರ ನಿನಗಭಿಷೇಕ ಈ ಬಡ ಭಕ್ತನದು, ನನ್ನ ಬಾಳ ನೋವು ನಲಿವು ಎಲ್ಲ ನಿನ್ನದು. ನೀ ಕೈಯ ಬಿಟ್ಟರೆ ನನ್ನೀ ಜನ್ಮ ಕೊನೆಯದು. ಕಲ್ಲೇಶ್ವರ ಕರುಣಾಕರ, ಕಲ್ಲೇಶ್ವರ ಕರುಣಾಕರ.
ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಶಿವನಾಪುರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಪಿ ಕಲ್ಲಪ್ಪನವರ ಮನೆಯಲ್ಲಿ ಪ್ರತಿ ವರ್ಷನೂ ಸಹ ನಾವು ವಿಶೇಷವಾಗಿ ಅವರ ಮನೆಯಲ್ಲಿ ಮನೆ ಶಾಂತಿಗೋಸ್ಕರವಾಗಿ ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಸುದರ್ಶನ ಹೋಮ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿ, ತದನಂತರ ಮಾರನೇ ದಿವಸದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ, ಸಪ್ತಮಾತೃಕೆಯ ದೇವತೆ, ನಾಗದೇವತೆಯ ವಾರ್ಷಿಕೋತ್ಸವವನ್ನು ನೆರವೇರಿಸ್ತೀವಿ. ಆ ವಾರ್ಷಿಕೋತ್ಸವದಲ್ಲಿ ಇವತ್ತಿನ ಸಂಜೆ ಅಂದರೆ ದಿನಾಂಕ 11-12-2025ರಿಂದ 12-12-2025ರ ತನಕ ಶುಭ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತೀವಿ. ಆ ಕಾರ್ಯಕ್ರಮಗಳಲ್ಲಿ ಸಂಜೆ ಗಂಗೆ ಪೂಜೆ, ಗಣಪತಿ ಪೂಜೆ, ನವಗ್ರಹ ಪೂಜೆ, ಅಷ್ಟಲಕ್ಷ್ಮಿಯರ ಪೂಜೆ, ಸಪ್ತಮಾತೃಕೆಯರ ಪೂಜೆ, ಪ್ರಧಾನ ಈಶ್ವರ, ಪಾರ್ವತಿ, ಮುನೇಶ್ವರ, ಅಷ್ಟಲಕ್ಷ್ಮಿಯ ದೇವತೆಯ ಪೂಜೆಗಳನ್ನು ಮಾಡ್ತೀವಿ. ಅದಾದ ನಂತರ ಗಣಪತಿ ಹೋಮ, ವಾಸ್ತು ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಎಲ್ಲ ದೇವತೆಗಳ ಹೋಮ ಕಾರ್ಯಕ್ರಮವನ್ನ ನೆರವೇರಿಸಿ ರಾತ್ರಿಗೆ ಅಗ್ನಿ ಪ್ರತಿಷ್ಠಾಪನೆಯನ್ನ ಮಾಡಿ ಯಜ್ಞಕುಂಡಕ್ಕೆ ಹೋಮದ ಅಗ್ನಿಯನ್ನ ಸ್ಪರ್ಶ ಮಾಡ್ತೇವೆ. ಅದಾದ ನಂತರ ಶುಕ್ರವಾರ ಬೆಳಗಿನ ಜಾವದಲ್ಲಿ ದೇವತೆಗಳಿಗೆ, ಮೂಲ ವಿಗ್ರಹಗಳಿಗೆ ವಿಶೇಷ ಅಭಿಷೇಕ, ಅಲಂಕಾರ, ವೀರಗಾಸೆಯ ಪ್ರಯುಕ್ತವಾಗಿ ನಾವು ಅಗ್ನಿಕುಂಡ ಪ್ರವೇಶವನ್ನ ಮಾಡಿ ಮಹಾಮಂಗಳಾರತಿ ಕಾರ್ಯಕ್ರಮಗಳನ್ನ ನೆರವೇರಿಸ್ತೇವೆ. ಮಧ್ಯಾಹ್ನ 1 ಗಂಟೆಗೆ ಈ ಕಾರ್ಯಕ್ರಮಗಳೆಲ್ಲ ಮುಕ್ತಾಯವಾಗುತ್ತೆ. ಬೆಳಗ್ಗೆ 6 ಗಂಟೆಗೆ ಪ್ರಾರಂಭವಾಗುತ್ತೆ. ಸರ್ವ ಜನಗಳು ಸಹ ಬರಬೇಕು. ಇಲ್ಲಿ ಪ್ರತಿದಿನ ಅನ್ನದಾನಗಳು, ವಿಶೇಷವಾಗಿ ದಾನ ಧರ್ಮಗಳನ್ನ ಸಹ ಇಲ್ಲಿ ನೆರವೇರಿಸ್ತಾ ಇರ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಅವರ ಕೈಲಾದಷ್ಟು ಪಿ ಕಲ್ಲಪ್ಪನವರ ಸಮ್ಮುಖದಲ್ಲಿ ಇವೆಲ್ಲಾನು ಸಹ ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ವರ್ಷನೂ ಸಹ ದಾನ ಧರ್ಮಗಳನ್ನ ಮಾಡ್ತಾ ಇರ್ತಾರೆ. ಎಲ್ಲರೂ ಸಹ ಸರ್ವರು ಈ ಒಂದು ದೇವತಾ ಕಾರ್ಯಕ್ಕೆ ಆಗಮಿಸಿ ತೀರ್ಥ ಪ್ರಸಾದವನ್ನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ. ನಮ್ಮ ಹೆಸರು ಬಸವರಾಜ್ ಶಾಸ್ತ್ರಿಗಳು, ನಮ್ಮ ಗ್ರಾಮ ಮಿತ್ತನಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್.